ಈ ಕಾರ್ಯಕ್ರಮದ ಮುಖ್ಯ ಪೋಷಕರಾದ ಶ್ರೀಮತಿ ಬಿ ಎಲ್ ರಮಾದೇವಿ ವೆಂಕಟಪತಿಯವರು, ಅಧ್ಯಕ್ಷರು ಇ ಪಿ ಜಿ ಐ ಇವರ ಅನುಮತಿಯೊಂದಿಗೆ, ಪೋಷಕರು ಶ್ರೀ ಎಸ್ ವಿ ಪ್ರಮೋದ್ ಗೌಡ, ಟ್ರಸ್ಟಿ ಮತ್ತು C E O E P G I ಇವರ ಅನುಮತಿಯೊಂದಿಗೆ, ಶ್ರೀ ಎಸ್ ವಿ ರಾಜೀವ್ ಗೌಡ, ಟ್ರಸ್ಟಿ ಮತ್ತು C E O E P G E ಇವರ ಅನುಮತಿಯೊಂದಿಗೆ, ಶ್ರೀ ಪೀಟರ್ ಫ್ರಾನ್ಸಿಸ್, ಕಾರ್ಯದರ್ಶಿಗಳು, ಎಂ ಜಿ ಚಾರಿಟಬಲ್ ಟ್ರಸ್ಟ್ ಇವರ ಅನುಮತಿಯೊಂದಿಗೆ, ಡಾಕ್ಟರ್ ಪ್ರಕಾಶ್ ಎಸ್, ಹಿರಿಯ ಉಪಾಧ್ಯಕ್ಷ ಉಪಾಧ್ಯಕ್ಷರು ಇ ಪಿ ಜಿ ಐ ಇವರ ಅನುಮತಿಯೊಂದಿಗೆ, ಡಾಕ್ಟರ್ ಜಾನೆಟ್ ಮೇರಿ ಕೋಟ್ಸ್, ಪ್ರಾಂಶುಪಾಲರು, ಈ ಕಾರ್ಯಕ್ರಮದ ಮಾರ್ಗದರ್ಶಕರು E P G E P C H E ಇವರ ಅನುಮತಿಯೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಈ ಎಲ್ಲ ಗೌರವಾನ್ವಿತರಿಗೆ ಶುಭ ಕೋರುತ್ತೇನೆ. ಈ ದಿನದ ಮುಖ್ಯ ಉದ್ದೇಶ ಎನ್ ಎಸ್ ಎಸ್ನ ಕಾರ್ಯಕ್ರಮಗಳ ರೂಪುರೇಷೆಯ ಬಗ್ಗೆ ಪರಿಚಯ, ಎನ್ ಎಸ್ ಎಸ್ ರಾಷ್ಟ್ರೀಯ ಸೇವಾ ಯೋಜನೆ ಮುಖ್ಯ ಕಾರ್ಯಕ್ರಮ ಹ್ಯೂಮನ್ ರೈಟ್ಸ್ ಅವೇರ್ನೆಸ್ ಬಗ್ಗೆ ಮಾತನಾಡಲಿದ್ದಾರೆ. ನಮ್ಮ ಈ ಕಾರ್ಯಕ್ರಮಕ್ಕೆ E P C H E commerce ವಿಭಾಗದ H O D sir Gopalakrishna sir ಅವರನ್ನ ವಿದ್ಯಾರ್ಥಿಗಳ ಪರವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
हुकुम टाइगर का हुकुम.